ಶಿರಸಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಗ್ಯಾರಂಟಿಗಳನ್ನು ಮುಂದಿಟ್ಟು ಬೆಲೆ ಏರಿಕೆ ಮಾಡುತ್ತಿದ್ದಾರೆ. ಒಂದರ್ಥದಲ್ಲಿ ಕುದುರೆ ಎದುರು ಹುಲ್ಲುಕಟ್ಟಿ ಗಾಡಿ ಓಡಿಸುತ್ತಿದ್ದಾರೆ. ದಿನದಿಂದ ದಿನಕ್ಕೆ ರಾಜ್ಯದ ಜನರಿಗೆ ಬೆಲೆ ಏರಿಕೆ ಬರೆ ಎಳೆಯುತ್ತಿದ್ದಾರೆ. ಬಸ್ ದರ, ಹಾಲಿನ ದರ, ವಿದ್ಯುತ್ ದರ, ಮೆಟ್ರೋ ದರ, ಹೀಗೆ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಸದ ವಸ್ತುಗಳೇ ಇಲ್ಲ ಎಂದು ವ್ಯಂಗ್ಯ ಮಾಡಿದರು.
ಈಗ ಏನ್ ಹೇಳ್ತಾರೆ, ನಮ್ಮ ಕುದುರೆ ಎದುರುಗಡೆಗೆ ಹುಲ್ಲು ಕಟ್ಟಿ ಗಾಡಿ ಓಡಿಸೋದು ಅಂತ ಹೇಳ್ತಾರೆ. ಹಾಗೆ ಗ್ಯಾರಂಟಿಗಳನ್ನ ಮುಂದಿಟ್ಟು ಬೆಲೆ ಏರಿಕೆ ಮಾಡ್ತಾ ಇರುವಂತಹ ಜನರಿಗೆ ಬೆಲೆ ಏರಿಕೆಯ ಗಾಯದ ಮೇಲೆ ದಿನದಿಂದ ದಿನಕ್ಕೆ ಬರೆ ಎಳೀತಿರುವಂತಹ ಒಂದು ಸರ್ಕಾರ ಇದು, ರಾಜ್ಯದ ಕಾಂಗ್ರೆಸ್ ಸರ್ಕಾರ. ದಿನ ಬೆಳೆ ಆದ್ರೆ ಬೆಲೆ ಏರಿಕೆ. ಡೀಸೆಲ್ 3 ರೂಪಾಯಿ ಏರಿಸಿದ್ರು, ನಾವು ಏರಿಸಿದೀವಿ, ನಾವು ಗ್ರಾಹಕರಿಗೆ ಕೊಡ್ಲಿಲ್ಲ 2 ರೂಪಾಯಿ ಹೆಚ್ಚಿಸಿರೋದನ್ನ, ಗ್ರಾಹಕರಿಗೆ ಯಾವುದೇ ಹೊರೆ ಇಲ್ಲ. ರಾಜ್ಯದವರು 3 ರೂಪಾಯಿ ಏರಿಸಿದ್ರು. ನೀವು ಯಾವ ಬೆಲೆಯ ಬಗ್ಗೆ ನಾನು ಹೇಳಿ ಹೇಳಿ? ಮೆಟ್ರೋ ದರ ನೋಡಿದ್ರೆ ಏರಿಸಿದ್ದಾರೆ. ನಿಮಗೆ ನಾನು ನಿಮ್ಗೆ ಇಲ್ಲಿ ಉದ್ದನೆ ಪಟ್ಟಿ ಇದೆ. ಬಸ್ ದರ ಹೆಚ್ಚಿಸಿದ್ದಾರೆ, ಹಾಲಿನ ದರ ಹೆಚ್ಚಿಸಿದ್ದಾರೆ, ನೀರಿನ ದರ ಹೆಚ್ಚಾಗಿದೆ ಬೆಂಗಳೂರು ಇತ್ಯಾದಿ ಕಡೆ, ವಿದ್ಯುತ್ ದರ ಹೆಚ್ಚಾಗಿದೆ, ಸ್ಟ್ಯಾಂಪ್ ಡ್ಯೂಟಿ ಅಂತೂ ಎಷ್ಟು ಹೆಚ್ಚಾಗಿದೆ ನೋಡಿದೀವಿ. ಶಿಕ್ಷಣದಲ್ಲಿಯೂ ಸಹ ವಿವಿಧ ರೀತಿಯಲ್ಲಿ ಫೀಸ್ಗಳನ್ನ ಹೆಚ್ಚು ಮಾಡಿದ್ದಾರೆ. ನಾನು ಹಿಂಗೆ ಎಕ್ಸೈಸ್ ಇದ್ದಂತೂ ನಿಮಗೆ ಹೇಳೋದೇ ಬೇಡ. ಅಂದ್ರೆ ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ದ ಹಂಗೆ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಸದೇ ಇರುವಂತ ವಿಷಯವೇ ಇಲ್ಲ. ಒಂದು ಕಡೆಗೆ ಗ್ಯಾರಂಟಿ ಕೊಟ್ಟಿರುವ ಮಾತುಗಳು, ಇನ್ನೊಂದು ಕಡೆಗೆ ಗ್ಯಾರಂಟಿಯ 1ಕ್ಕೆ 4ರಷ್ಟು ಅದನ್ನು ವಸೂಲಿ ಮಾಡುವಂತ ಬೆಲೆ ಏರಿಕೆಯ ತಂತ್ರಗಳು. ಇದು ರಾಜ್ಯದ ಜನರನ್ನ ಇದು ಕಾಡ್ತಾ ಇದೆ. ಈ ಸರ್ಕಾರ ಯಾವಾಗ ತೊಲಗುತ್ತೋ ಅನ್ನುವಂತ ಮಾತುಗಳು ಇವತ್ತು ಸಾಮಾನ್ಯ ಜನರಿಂದ ಬರ್ತಾ ಇದೆ. ಇವತ್ತು ಈ ಎಲ್ಲ ವಿಷಯದ ಬಗ್ಗೆ ನಾವು ಪ್ರತಿಭಟನೆಗಳನ್ನ, ಜನಾಕ್ರೋಶ ಯಾತ್ರೆ ಮತ್ತೆ ಎರಡನೇ ಹಂತದ ಇವತ್ತು ಬೆಳಗಾವಿಯಿಂದ ಶುರುವಾಗ್ತಾ ಇದೆ, ಅದನ್ನ ನಡೆಸ್ತಾನೆ ಇದ್ದೀವಿ ನಾವು ಭಾರತೀಯ ಜನತಾ ಪಾರ್ಟಿಯಿಂದ. ಇದನ್ನ ನಾವು ಪ್ರತಿಪಕ್ಷವಾಗಿ ನಾವು ನಡೆಸೇ ನಡೆಸ್ತೀವಿ. ನಾವು ಈ ಸರ್ಕಾರ ತೊಲಗೋ ತನಕ, ನಾವು ಈ ಸರ್ಕಾರ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತೊಲಗೋ ತನಕ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ನಮ್ಮ ಪಕ್ಷದ ಸಂಸದರುಗಳು, ನಾವೆಲ್ಲರೂ ಈ ಸರ್ಕಾರದ ವಿರುದ್ಧ ಪ್ರತಿಪಕ್ಷವಾಗಿ ನಮ್ಮ ಪಾತ್ರವನ್ನ ನಾವು ಸಮರ್ಥವಾಗಿ ನಿರ್ವಹಿಸ್ತೀವಿ ಅನ್ನುವಂತ ಮಾತನ್ನ ನಾನು ಹೇಳ್ತೇನೆ. ಮತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈಗ ಏರಿಸಿರುವಂತಹ ಬೆಲೆಗಳನ್ನೆಲ್ಲವನ್ನೂ ಇಳಿಸೋದಕ್ಕೆ ಬೇಕಾದಂತಹ ಕ್ರಮ ತೆಗೆದುಕೊಳ್ಳಿ ಅಂತ ನಾನು ಆಗ್ರಹಿಸ್ತೇನೆ. ಇವ್ರ ತಂತ್ರಗಾರಿಕೆ ಇರ್ಬೋದು, ಚುನಾವಣೆ ಹತ್ತತ್ರ ಬಂದಾಗ ಇಳಿಸ್ಬಿಡೋಣ, 1 ರೂಪಾಯಿ 50 ಪೈಸೆ ತಾವು ಅದರ ಪ್ರಚಾರ ಗಿಟ್ಸ್ಕೊಳ್ಳೋಣ ಅನ್ನೋ ತಂತ್ರಗಾರಿಕೆಯೂ ಇರಬಹುದು. ಹೀಗಾಗದೇ ಇರುವಂತೆ ಎಚ್ಚರಿಕೆಯನ್ನ ಕಾಂಗ್ರೆಸ್ ಸರ್ಕಾರ ವಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಮತ್ತೊಂದು ಕೊನೆಯ ಒಂದು ವಿಷಯ ಅಂದ್ರೆ, ನಾನು ಹೇಳಲೇಬೇಕಾದಂಥದ್ದು, ಶಿರ್ಸಿಯಲ್ಲಿ ಕೇಂದ್ರ ಸರ್ಕಾರದ ನಿರ್ಣಯದಿಂದಾಗಿ ಇವತ್ತು ರೈತರಿಗೆ, ವಿಶೇಷವಾಗಿ ಅಡಿಕೆ ಬೆಳೆಗಾರರಿಗೆ, ಕಾಳು ಮೆಣಸು ಬೆಳೆಗಾರರಿಗೆ ಬಹಳ ಒಳ್ಳೆಯ ದರ ಇವತ್ತು ಕೃಷಿ ಉತ್ಪನ್ನಕ್ಕೆ ಒಳ್ಳೆಯ ದರ ಇವತ್ತು ಸಿಗ್ತಾ ಇದೆ. ಕಳೆದ ಕೆಲವು ದಿನಗಳಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ನಿರ್ಣಯದ ಕಾರಣದಿಂದಾಗಿ ಅದಕ್ಕೆ ಸಹಕಾರಿ ಕ್ಷೇತ್ರದಲ್ಲಿರುವಂತಹ ಸಂಘ ಸಂಸ್ಥೆಗಳು, ನಾವು ಜನಪ್ರತಿನಿಧಿಗಳು, ನಾವೆಲ್ಲರೂ ಕೇಂದ್ರ ಸರ್ಕಾರದಲ್ಲಿ ಅಲ್ಲಿ ನಮ್ಮ ಎಲ್ಲಾ ಹಂತದ ಸಚಿವರುಗಳಿಗೆ, ಅಧಿಕಾರಿಗಳಿಗೆ ನಾವು ಮನದಟ್ಟು ಮಾಡಿಕೊಟ್ಟಿರೋದ್ರ ಪರಿಣಾಮವಾಗಿ ಅನೇಕ ರೀತಿಯ ಅನುಕೂಲಗಳು ನಮಗಾಗಿದೆ. ಅದರಿಂದಾಗಿ ರೈತರ ಅಡಿಕೆ ಬೆಲೆ ಹೆಚ್ಚುತ್ತಾ ಇದೆ ಮತ್ತು ನಮಗೆ ಕಾಳು ಮೆಣಸಿನ ಬೆಲೆ ಸಹ ಹೆಚ್ಚುತ್ತಾ ಇರೋದನ್ನ ನಾವು ನೋಡಿದ್ದೇವೆ. ವಿಶೇಷವಾಗಿ ನಾವು ಈ ನಾನು ಅದಕ್ಕೆ ರೋಸ್ಟೆಡ್ ಹುರಿದ ಅಡಿಕೆಗೆ ರೋಸ್ಟೆಡ್ ಚಾಲಿ, ರೋಸ್ಟೆಡ್ ಅನ್ನೋದು ಹುರಿದ ಅನ್ನೋದೇ ಇಲ್ಲ, ಹುರಿದ ಅಡಿಕೆಯನ್ನ ವಿದೇಶದಿಂದ ತರಿಸೋದಾದ್ರೆ ಟ್ಯಾಕ್ಸ್ ಇಲ್ಲದೆ ಇರುವಂತಹ ಸ್ಥಿತಿ ಇತ್ತು. ಈಗ ಅದನ್ನ 351% ಟ್ಯಾಕ್ಸ್ ನ ವ್ಯಾಪ್ತಿಗೆ ಒಳಪಡಿಸಿರೋದ್ರಿಂದಾಗಿ ಹುರಿದ ಅಡಿಕೆಗಳು ಇನ್ನು ಮುಂದೆ ವಿದೇಶದಿಂದ ಭಾರತಕ್ಕೆ ಬರೋದಿಲ್ಲ, ಬಂದರೂ ಅವರಿಗೆ ಅದನ್ನ ಪೂರೈಕೆ ಮಾಡ್ಲಿಕ್ಕೆ ಆಗೋದಿಲ್ಲ, ದರ ಹೆಚ್ಚಾಗತ್ತೆ. ಹಾಗಾಗಿ ನಮ್ಮ ಅಡಿಕೆಗೆ, ನಮ್ಮ ದೇಶದ ಅಡಿಕೆಗೆ, ನಮ್ಮ ರೈತರ ಅಡಿಕೆಗೆ ಹೆಚ್ಚಿನ ಬೆಲೆ ಸಿಗುವಂತದಕ್ಕೆ ಕಾರಣ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಮೊನ್ನೆ ಏಪ್ರಿಲ್ 2ಕ್ಕೆ ಈ ನಿರ್ಣಯ ತೆಗೆದುಕೊಂಡು ಆದೇಶವನ್ನು ಹೊರಡಿಸಿರೋದು ಈಗಾಗಲೇ ಮಾಧ್ಯಮದ ವಲಯದಲ್ಲಿದೆ, ನಮ್ಮೆಲ್ಲರ ಜೊತೆಗೂ ಇದೆ.
ವಕ್ಫ್ ಕಾಯ್ದೆ ಅಂಗೀಕಾರವಾಗಿದ್ದು ಭಾರತದ ಐತಿಹಾಸಿಕ ಕ್ಷಣಗಳಲ್ಲೊಂದು ಎಂದ ಸಂಸದರು, ಈ ಕಾಯ್ದೆಯಿಂದ ಮುಸ್ಲಿಂ ಸಮುದಾಯಕ್ಕೆ ಒಳಿತಾಗಿ ಅವರು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರಲಿದ್ದಾರೆ. ಆದರೆ ಕಾಂಗ್ರೆಸ್ ಮತ್ತು ಕೆಲ ಮುಸ್ಲಿಂ ಮುಖಂಡರು ಇದನ್ನು ತಿಳಿಯದೆ ಮುಸ್ಲಿಂ ಸಮುದಾಯದವರನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ನೂತನ ಕಾಯ್ದೆ ಪ್ರಕಾರ ವಕ್ಫ್ ಆಸ್ತಿಯನ್ನು ರಾಜ್ಯ ಸರ್ಕಾರವೇ ನಿಯಂತ್ರಿಸಲಿದೆ. ಆದರೆ ಮೊದಲಿನ ರೀತಿಯಲ್ಲಿ ವಕ್ಫ್ ಆಸ್ತಿಯನ್ನು ಬೇಕಾಬಿಟ್ಟಿಯಾಗಿ ಮಾರಲು ಬರುವುದಿಲ್ಲ. ಇದರಿಂದ ಸರ್ಕಾರಕ್ಕೆ ಮತ್ತು ಇದಕ್ಕಿಂತ ಹೆಚ್ಚಾಗಿ ಮುಸ್ಲಿಂ ಸಮುದಾಯಕ್ಕೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ನೋಡಿದ್ರೆ ಅತಿ ಹೆಚ್ಚು ಭೂಮಿ ಇರೋದು ಇನ್ಯಾರ ಹತ್ರ ಇಲ್ಲ, ವಕ್ಫ್ ಕಮಿಟಿಯವರ ಹತ್ರ ಇದೆ. ಅತಿ ಹೆಚ್ಚು ಭೂಮಿಯ ಮಾಲೀಕತ್ವ ವಕ್ಫ್ನವ್ರ ಹತ್ರ ಇದೆ. ಈ ಮಾಲೀಕತ್ವದಿಂದ ಬರ್ತಾ ಇರುವಂತ ಆದಾಯ ಬಹಳ ಕಡಿಮೆ ಇದೆ. ಬಹಳ ಕಡಿಮೆ ಅಂದ್ರೆ ಅದು ಊಹಿಸೋದಕ್ಕಾಗದೇ ಇರುವಷ್ಟು ಕಡಿಮೆ ಇದೆ. ಇನ್ನು ಮುಂದೆ ಅಲ್ಲಿ ವೈಜ್ಞಾನಿಕವಾಗಿ ದರ ನಿಶ್ಚಯ ಆಗತ್ತೆ ಮತ್ತು ವಕ್ಫ್ ಮಂಡಳಿಗೆ ಸಂಗ್ರಹಿತವಾದಂತಹ ಈ ಹಣ ಅದು ಮುಸ್ಲಿಂ ಸಮುದಾಯಕ್ಕೆ 100ಕ್ಕೆ 100 ಖರ್ಚಾಗತ್ತೆ. ಅದರ ಜೊತೆಯಲ್ಲಿ ಯಾರು ಬಡವರಿದ್ದಾರೋ, ಯಾರು ವಿದ್ಯಾರ್ಥಿಗಳಿದ್ದಾರೋ, ಯಾರು ಮಹಿಳೆಯರಿದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ ಮುಸ್ಲಿಂ ಸಮುದಾಯದಲ್ಲಿ ಅವರಿಗೆ ಒಳ್ಳೇದಾಗೋದಕ್ಕೆ ಇದು ಖರ್ಚಾಗತ್ತೆ. ಅವರ ವಿದ್ಯಾಭ್ಯಾಸ, ಅವರಿಗೆ ಉದ್ಯೋಗ, ಅವರಿಗೆ ಸ್ಕಿಲ್ ಡೆವಲಪ್ಮೆಂಟು, ಅವರಿಗೆ ಅನಾರೋಗ್ಯ, ಅವರ ಮೂಲಭೂತ ಸೌಕರ್ಯ, ಇದಕ್ಕೆ ಈ ಹಣ ವಿನಿಯೋಗ ಆಗತ್ತೆ. ಅಲ್ಪಸಂಖ್ಯಾತ ಸಮುದಾಯಕ್ಕೆ 100ಕ್ಕೆ 100ರಷ್ಟು ಹಣ ಖರ್ಚಾಗತ್ತೆ. ಹಾಗಾಗಿ ನಾವು ಇಂಥ ಒಂದು ಐತಿಹಾಸಿಕ ಸುಧಾರಣಾ ಕ್ರಮ, ಒಂದು ಕ್ರಾಂತಿಕಾರಕ ನಿರ್ಣಯ ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಸರ್ಕಾರದಲ್ಲಿ ಆಗಿರೋದನ್ನ ನಾನು ಸ್ವಾಗತಿಸ್ತೇನೆ, ಅಭಿನಂದಿಸ್ತೇನೆ. ಮತ್ತೆ ಇಡೀ ದೇಶದ ಜನ ಇದನ್ನು ಸ್ವಾಗತಿಸಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯ ಇದು ಆಗಲೇಬೇಕು ಅಂತ ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದೆ, ಮನವಿಗಳನ್ನು ಕೊಟ್ಟಿದೆ. ಮುಸ್ಲಿಂ ಸಮುದಾಯದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದನ್ನು ಸ್ವಾಗತಿಸಿದೆ, ಇದನ್ನು ಅಭಿನಂದಿಸಿದೆ, ಇದು ಆಗಬೇಕು ಅಂತ ತನ್ನ ಸಲಹೆ ಸೂಚನೆಗಳನ್ನು ಕೊಟ್ಟಿದೆ. ಆದರೆ ವಕ್ಫ್ ಆಸ್ತಿಯನ್ನ ಯಾರು ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಬಳಸ್ಕೊಳ್ತಾ ಇದ್ದಂತಹ ಒಂದು ಶಕ್ತಿ ನಿರ್ಮಾಣ ಆಗಿತ್ತು, ಅವರು ಮಾತ್ರ ಇದನ್ನ ವಿರೋಧಿಸ್ತಾ ಇದ್ದಾರೆ. ವಕ್ಫ್ ಆಸ್ತಿ ಅಂದ್ರೆ ಅದು ಖಾಸಗಿ ಆಸ್ತಿ ಅಲ್ಲ, ಅದು ಸಾರ್ವಜನಿಕರ, ಮುಸ್ಲಿಂ ಸಮುದಾಯದಲ್ಲಿ ಸಾರ್ವಜನಿಕವಾಗಿ ಅವರಿಗೆ ಬೇಕಾದಂತಹ ಒಳ್ಳೆ ಕೆಲಸವನ್ನ ಮಾಡೋದಕ್ಕಿದ್ದಂತಹ ವಕ್ಫ್ ಕಮಿಟಿ, ವಕ್ಫ್ ಹಣ ಅದು. ಆದರೆ ಈ ನಡೀತಾ ಇದ್ದಂತ ರೀತಿ ನಮ್ಮೂರಿನಿಂದ ಹಿಡಿದು ಇಡೀ ದೇಶದಲ್ಲಿ ನೋಡಿದೀವಿ ನಾವು. ವಕ್ಫ್ ಆಸ್ತಿಗೆ ಎಷ್ಟು ಹಣ ಆದಾಯ ಬರ್ತಾ ಇದೆ, ಎಷ್ಟು ಖರ್ಚಾಗ್ತಾ ಇದೆ, ಅದ್ರ ಹೊರತಾಗಿ ಯಾವ ರೀತಿ ಅಗ್ರಿಮೆಂಟ್ ಮಾಡ್ಕೋತಿದ್ದಾರೆ, ಅದರ ಆದಾಯ ಯಾರ್ಯಾರಿಗೆ ಹೋಗ್ತಾ ಇದೆ ಸ್ವಾರ್ಥಕ್ಕೆ, ಇದೆಲ್ಲ ನೋಡ್ತಿದ್ದೀವಿ. ಮತ್ತು ಹೆಚ್ಚುವರಿಯಾಗಿ ಬಂದಂತ ಆದಾಯ ಅದು ಈಗ ರಾಷ್ಟ್ರದ್ರೋಹಿ, ಸಮಾಜದ್ರೋಹಿ ಚಟುವಟಿಕೆಗಳಿಗೆ ಹೇಗೆ ಬಳಕೆ ಆಗ್ತಾ ಇದೆ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ನಾವು ನೋಡ್ತಾ ಇದ್ವಿ. ಈಗ ಅದೆಲ್ಲದಕ್ಕೂ ಕಡಿವಾಣ ಆಗುತ್ತೆ, ಒಂದು ಪಾರದರ್ಶಕತೆ ನಿರ್ಮಾಣ ಆಗುತ್ತೆ. ವಕ್ಫ್ ಕಾಯ್ದೆ ಜಾರಿಗೆ ಬಂದಿರೋದ್ರಿಂದ ಒಂದು ಪಾರದರ್ಶಕತೆ ಮತ್ತು ಸಾಮಾನ್ಯ ಬಡ ಮುಸ್ಲಿಮರಿಗೆ ಅವರಿಗೆ ಜೀವನಾವಶ್ಯಕ ಎಲ್ಲ ಸಂಗತಿಗಳು ಸಿಗೋದಕ್ಕೆ ಕಾರಣ ಆಗತ್ತೆ. ಹೇಗೆ ಹಿಂದೆ ಟ್ರಿಬಲ್ ತಲಾಕಿಂದ ಅನುಕೂಲ ಆಯಿತೋ, ಬೇರೆ ಬೇರೆ ಅನೇಕ ಸುಧಾರಣೆಗಳಿಂದ ಮುಸ್ಲಿಂ ಸಮುದಾಯದಲ್ಲಿ ಒಂದು ಪರಿವರ್ತನೆಯನ್ನ ಕಾಣೋದಕ್ಕೆ ಸಾಧ್ಯ ಆಯಿತು. ಅವರಿಗೆ ಕೊಡ್ತಾ ಇದ್ದಂತಹ ಅತಿಯಾದ ಓಲೈಕೆಯ ಪರಿಣಾಮದಿಂದ ಸಮಾಜದಲ್ಲಿ ಅವರು ಬೇರ್ಪಡುವಂತಹ ಸ್ಥಿತಿ ಏನು ಬಂದಿತ್ತು ಅದೆಲ್ಲ ದೂರವಾಗಿ ರಾಷ್ಟ್ರದ ಮುಖ್ಯವಾಹಿನಿಗೆ ಅವರೆಲ್ಲ ಬರೋದಕ್ಕೆ ಕಾರಣ ಆಗುತ್ತೆ. ಇಂಥ ಒಂದು ನಿರ್ಣಯವನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅಂಗೀಕರಿಸಿರೋದಕ್ಕೆ ನಾನು ಸಂತೋಷ ವ್ಯಕ್ತಪಡಿಸ್ತೇನೆ, ನಾನು ಅಭಿನಂದಿಸ್ತೇನೆ. ಮತ್ತು ಇದನ್ನ ಎಲ್ಲ ಮುಸ್ಲಿಂ ಸಮುದಾಯದವರು ಇದನ್ನ ಸ್ವಾಗತಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲಾದರೂ ಸ್ವಾರ್ಥಕ್ಕೋಸ್ಕರವಾಗಿ ವಕ್ಫ್ ಕಮಿಟಿಯನ್ನ ದುರ್ಬಳಕೆ ಮಾಡಿಕೊಳ್ತಾ ಇರೋರು ಇದ್ರ ಬಗ್ಗೆ ತಪ್ಪು ಅಭಿಪ್ರಾಯವನ್ನ ಮೂಡಿಸಿ ಅವರು ಮುಸ್ಲಿಂ ಸಮುದಾಯದಲ್ಲಿ ಗೊಂದಲವನ್ನ ನಿರ್ಮಾಣ ಮಾಡೋದಕ್ಕೆ ಬಯಸಿದ್ರೆ ಅದು ಆಗಬಾರದು. ಹಾಗಾಗದೇ ಇರುವಂತೆ ಆ ಸಮುದಾಯದ ಶಿಕ್ಷಿತ ನಾಯಕರು ಅದರ ಬಗ್ಗೆ ಜಾಗೃತಿಯನ್ನ ಸಮುದಾಯದ ಮಧ್ಯೆ ನೀಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಇದು ಬಹಳ ಮುಖ್ಯವಾಗಿ ಆಗಬೇಕಾದಂತಹ ಒಂದು ನನ್ನ ವಕ್ಫ್ ಕಾಯ್ದೆ ತಿದ್ದುಪಡಿಯ ಕುರಿತಂತೆ ನಾನು ಹೇಳಬೇಕಾದಂತಹ ಒಂದು ಮುಖ್ಯವಾದ ವಿಷಯ.
ಇನ್ನು ಸಿರಸಿಯ ಕಾಳುಮೆಣಸು ಕೃಷಿಕರು ನಮ್ಮಲ್ಲಿ ಬೆಳೆದ ಕಾಳುಮೆಣಸು ಕೂಡ ಆನ್ಲೈನ್ ಟೆಂಡರ್ನಲ್ಲಿ ಅವಕಾಶ ಸಿಗುವಂತೆ ನನ್ನ ಬಳಿ ಮನವಿ ಮಾಡಿಕೊಂಡಿದ್ರು. ನಾನು ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಅವರ ಜೊತೆ ಮಾತನಾಡಿ ಜಾಗತಿಕ ಟೆಂಡರ್ನಲ್ಲಿ ಶಿರಸಿಯ ಕಾಳುಮೆಣಸು ಟೆಂಡರ್ ಕರೆಯಲು ಅನುವು ಮಾಡಿಕೊಟ್ಟಿದ್ದೇನೆ ಎಂದು ಹೇಳಿದರು. ಇನ್ನು ಸಿದ್ದರಾಮಯ್ಯ ಸರ್ಕಾರ ಜಾತಿ ಗಣತಿ ವಿರುದ್ಧವೂ ಸಂಸದರು ಕೆಂಡಕಾರಿದರು. ಈ ಸಂದರ್ಭದಲ್ಲಿ ಸದಾನಂದ ಭಟ್ ಸಂಸದರ ಜೊತೆ ಇದ್ದರು.
ಮೆಣಸಿನ ಒಂದು ಮೇಳವನ್ನ ಮಾಡಿದಂತ ಸಂದರ್ಭದಲ್ಲಿ ನನಗೊಂದು ಮನವಿ ಕೊಟ್ಟಿದ್ರು. ಶಿರಸಿ ಕಾಳು ಮೆಣಸು ಅಂತ ಟೆಂಡರ್ ಹಾಕುವಾಗ ಅದಕ್ಕೊಂದು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ, ಆನ್ಲೈನ್ ಟೆಂಡರಿಂಗ್ ಸಿಸ್ಟಮ್ ಇರುತ್ತಲ್ಲ ಅದರೊಳಗೆ. ನಾನು ಅದನ್ನ ಸಚಿವರಾದಂಥ ಪಿಯೂಷ್ ಗೋಯಲ್ ಅವರ ಜೊತೆಯಲ್ಲಿ ನಾನು ವೈಯಕ್ತಿಕವಾಗಿ ಮಾತನಾಡಿ ಆ ತಕ್ಷಣದಲ್ಲೇ ಅವರು ಆದೇಶ ಮಾಡಿ ಶಿರಸಿ ಬ್ಲ್ಯಾಕ್ ಪೆಪ್ಪರ್ ಅನ್ನು ಸಹ ಟೆಂಡರ್ನಲ್ಲಿ ಇವತ್ತು ಅದು ಗ್ಲೋಬಲಿ ಟೆಂಡರ್ ಆಗೋ ಒಂದು ಸಿಸ್ಟಮ್ ಅದು. ಅದರೊಳಗೆ ಶಿರ್ಸಿಯ ಬ್ಲ್ಯಾಕ್ ಪೆಪ್ಪರ್ ಸಹ ಇವತ್ತು ಬಂದಿದೆ. ಅದರಿಂದಾಗಿಯೂ ನಮ್ಮ ಬೆಲೆ ಸ್ವಲ್ಪ ಕಾಳುಮೆಣಸಿನಲ್ಲೂ ಅದು ಕೆಜಿ ಹೆಚ್ಚುವರಿ ಆಗ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಹೀಗೆ ಅಡಿಕೆ ಮತ್ತು ಕಾಳುಮೆಣಸು ಬೆಳೆಗಾರರ ದೃಷ್ಟಿಯಿಂದಲೂ ನಮ್ಮ ರೈತರ ದೃಷ್ಟಿಯಿಂದಲೂ ಕೇಂದ್ರ ಸರ್ಕಾರದ ಈ ನಿರ್ಣಯಗಳು ನಮಗೆ ಅನುಕೂಲ ಆಗಿದೆ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ನೀವೆಲ್ಲ ಕೇಳೋಕ್ಕಿಂತ ಮೊದಲೇ ನಾನು ಇನ್ನೊಂದು ಮಾತನ್ನ ಹೇಳ್ಬಿಡ್ತೇನೆ. ಬೆಳೆ ವಿಮೆ ರೈತರಿಗೆ ಕೊಡಿಸೋದಕ್ಕೆ ನಾವು ಕೇಂದ್ರ ಸರ್ಕಾರ 100ಕ್ಕೆ 200ರಷ್ಟು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನಾನು ಸಂಸದನಾಗಿ ನನ್ನೆಲ್ಲರ ಪ್ರಯತ್ನಗಳನ್ನ ನಾನು ಮಾಡ್ತಾ ಇದ್ದೇನೆ. ಅದೆಲ್ಲದರ ಪರಿಣಾಮವಾಗಿ ನಮ್ಮ ಕೃಷಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಆಸಕ್ತಿ ತೆಗೆದುಕೊಂಡು ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿರೋದ್ರಿಂದ, ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಇದಕ್ಕೆ ಕಾಲಕಾಲಕ್ಕೆ ಸ್ಪಂದಿಸ್ತಾ ಇರೋದ್ರಿಂದ ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮತ್ತು ಆ ಕ್ಷೇಮ ಇನ್ಶೂರೆನ್ಸ್ ಕಂಪನಿಗೆ 3 ಆದೇಶಗಳ ಮೂಲಕ ಇದನ್ನ ರೈತರಿಗೆ ಸಂದಾಯವಾಗಬೇಕಾದಂತ ಬೆಳೆ ವಿಮೆಯನ್ನ ಕೊಡಬೇಕು ಅಂತ ಆದೇಶ ನೀಡಿದೆ. ನಮಗೆಲ್ಲ ಗೊತ್ತಿದೆ. ಆದ್ರೆ ಅದೆಲ್ಲದರ ಅವಧಿಗಳು ಮೀರಿದ ಮೇಲೂ ಸಹ ಕ್ಷೇಮ ಕಂಪನಿ ನಮ್ಮ ರೈತರಿಗೆ ಹಣ ಕೊಡ್ತಾ ಇಲ್ಲ. ಈಗ ನಿನ್ನೆ ಲೇಟೆಸ್ಟ್ ಆಗಿ ಕೇಂದ್ರ ಸರ್ಕಾರಕ್ಕೆ ಕ್ಷೇಮ ಇನ್ಶೂರೆನ್ಸ್ ಕಂಪನಿಯವರು ಒಂದು ಪತ್ರವನ್ನ ಬರೆದು ಇನ್ನೂ 15 ದಿನಗಳ ಕಾಲ, 3 ವಾರಗಳ ಕಾಲದ ಅವಕಾಶವನ್ನ ಕೇಳಿದ್ದಾರೆ. 3 ವಾರಗಳ ಕಾಲದ ಅವಕಾಶವನ್ನ ಕೇಳಿದ್ದಾರೆ. ಅವರು ಕೇಂದ್ರ ಸರ್ಕಾರಕ್ಕೆ 3 ವಾರಗಳ ಕಾಲಾವಕಾಶವನ್ನ ಕೇಳಿದ್ದಾರೆ. ನಾನು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೇಂದ್ರ ಸರ್ಕಾರ ನಿಶ್ಚಿತವಾಗಿ ತ್ವರಿತಗತಿಯಲ್ಲಿ ಈ ಬೆಳೆ ವಿಮೆಯನ್ನ ರೈತರಿಗೆ ಕೊಡಿಸೋದಕ್ಕೆ ಬೇಕಾದಂತ ನಿರ್ದೇಶನಗಳನ್ನ ಕಾಲ ಕಾಲಕ್ಕೆ ನಾವು ಕೊಟ್ಟಿದ್ದೇವೆ ಮತ್ತು ಈಗಲೂ ಸಹ ರೈತರ ಹಿತದೃಷ್ಟಿಯಿಂದ ಪೂರಕವಾದ ನಿರ್ಣಯವನ್ನ ಕೇಂದ್ರ ಸರ್ಕಾರ ನಾವು ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೀವಿ, ರೈತರ ಪರವಾಗಿದೆ. ಆದರೆ ಸ್ಪಷ್ಟವಾಗಿ ನಾನು ಮತ್ತೆ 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 ನಾನು ಹೇಳಿದ್ದೇನೆ, ಇವತ್ತು ಹೇಳ್ತೇನೆ, ರಾಜ್ಯ ಸರ್ಕಾರ ಎಳ್ಳಷ್ಟು ಇದರ ಬಗ್ಗೆ ಸ್ಪಂದಿಸದೇ ಇರೋದ್ರಿಂದ, ಎಳ್ಳಷ್ಟು ಸ್ಪಂದಿಸದೇ ಇರೋದ್ರಿಂದ ಈ ಕಾಂಗ್ರೆಸ್ ಸರ್ಕಾರ ಇದರೊಳಗೆ ವಿಳಂಬಕ್ಕೆ ಇನ್ನಷ್ಟು ಹೆಚ್ಚು ಕಾರಣ ಆಗ್ತಾ ಇದೆ. ರಾಜ್ಯ ಸರ್ಕಾರವೂ ಸಹ ತನ್ನೆಲ್ಲ ಜವಾಬ್ದಾರಿಗಳನ್ನ ಈ ಸಂದರ್ಭದಲ್ಲಿ ನಿರ್ವಹಿಸಬೇಕು. ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಈಗ ನೋಡ್ರಿ ಸಮಸ್ಯೆ ಹೇಗೆ ಮುಂದುವರಿತದೆ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನದಿಂದ ಅಂತ. ನಮಗೆ ಕಳೆದ ಮಳೆಗಾಲದ್ದು, ಈಗ ಬರೋ ಮಳೆಗಾಲದಲ್ಲಿ ಇನ್ನೂ ಆ ಯಂತ್ರ, ಮಳೆ ಮಾಪನ ಯಂತ್ರಗಳೇ ಇನ್ನೂ ಸರಿಯಾಗಲಿಲ್ಲ. ಮಳೆ ಮಾಪನ ಯಂತ್ರವನ್ನ ಸರಿ ಮಾಡೋದು ರಾಜ್ಯ ಸರ್ಕಾರ. ನಾನು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಎಲ್ಲರಿಗೂ ಹೇಳಿದ್ದೇನೆ. ಕೇಂದ್ರ ಸರ್ಕಾರವು ಸ್ಪಷ್ಟವಾಗಿ ತನ್ನ ಆದೇಶದಲ್ಲಿ ಹೇಳಿದೆ, ನಿಮ್ಮ ಮೇಂಟೆನೆನ್ಸ್ ಸರಿ ಮಾಡ್ಕೊಳ್ಳಿ ನಿಮ್ಮ ಯಂತ್ರಗಳನ್ನ ಅಂತ. ಅತ್ಯಂತ ಬೇಜವಾಬ್ದಾರಿ ಸರ್ಕಾರ ಅನ್ನೋದಕ್ಕೆ 100 ಜೊತೆಗೆ 101ನೇ ಉದಾಹರಣೆ. ಕಾಂಗ್ರೆಸ್ಸಿನ ನಮ್ಗೆ ಗೊತ್ತಿದೆ, ಸ್ಥಳೀಯ ಶಾಸಕರಿಂದ ಹಿಡಿದು ರಾಜ್ಯ ಸರ್ಕಾರ ತನಕ ಇರೋರು ಯಾವ ಜವಾಬ್ದಾರಿಯನ್ನು ಎಲ್ಲೂ ನಿರ್ವಹಿಸ್ತಾ ಇಲ್ಲ. ನಾವು ನೋಡ್ತಿದ್ದೇವೆ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅಂತ. ನಾನು ಮಾಧ್ಯಮದ ಸ್ನೇಹಿತರಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ತಾವುಗಳು ಯಾವತ್ತೂ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರೆಸ್ಕೊಳ್ಳೋರು, ನೀವು ವಸ್ತುಸ್ಥಿತಿಯನ್ನ, ವಾಸ್ತವಿಕತೆಯನ್ನ ಜನರ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾನೆ ಇದ್ದೀರಿ. ಆ ಪ್ರಯತ್ನವನ್ನ ಮುಂದುವರಿಸೋದ್ರ ಮೂಲಕ ಜನಸಮುದಾಯದಲ್ಲಿ ಒಂದು ವ್ಯವಸ್ಥೆಯ ಬಗ್ಗೆ ಸ್ಪಷ್ಟತೆ ಬರೋದಕ್ಕೆ ನಿಮ್ಮ ಕೊಡುಗೆಯನ್ನು ಏನು ಕೊಡ್ತಾ ಇದ್ದೀರೋ ನೀವು ಅದನ್ನು.
Nudisiri news desk, Sirsi.